ಇವತ್ತು ಇಲ್ಲಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಬೂತ್ ಮಟ್ಟದ ಕಾರ್ಯಕರ್ತರು ಅಭಿಮಾನಿಗಳ ಸಭೆ. ಇವತ್ತು ಸಂಜಯ್ ಪಾಟೀಲರು, ಧನಂಜಯ ಅವರು ಕೂಡ್ಕೊಂಡು ಬಹಳ ಒಂದು ಅತ್ಯುತ್ತಮವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತಿನ ಈ ಸಭೆ ನೋಡಿದ್ರೆ ಕಾಂಗ್ರೆಸ್ ಪಾರ್ಟಿ ಒಳಗೆ ನಡುಕ ಸ್ಟಾರ್ಟ್ ಆಗ್ತದೆ, ನಡುಕ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ರಮೇಶ್ ಜಾರಕಿಹೊಳಿ ಹೇಳಿದ್ರು, ಇಲ್ಲಿಂದಲೇ ಜೈಬೇರಿ ಚಾಲು, ಇಲ್ಲಿಂದಲೇ ಜೈಬೇರಿ, ಜಯದ ಓಟ ಇಲ್ಲಿಂದಲೇ ಪ್ರಾರಂಭ. ಈ ಸಲ ಬಹುಶಃ ನನಗನ್ನಿಸುವ ಮಟ್ಟಿಗೆ ಇದೊಂದು ಚಾಲೆಂಜ್ ತಗೊಂಡು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಮತಗಳ ಅಂತರಿಂದ ಗೆಲ್ಲಬೇಕು ಬಿಜೆಪಿ, ಆ ಕೆಲಸವನ್ನು ನೀವೆಲ್ಲ ಮಾಡ್ತೀರಿ ಅನ್ನುವಂಥ ಒಂದು ಚಾಲೆಂಜ್ ಅನ್ನು ನಾವು ತೆಗೆದುಕೊಳ್ಳೋಣ. ಈ ಚುನಾವಣೆ ರಾಷ್ಟ್ರೀಯ ವಿಚಾರಕ್ಕೆ ಸಂಬಂಧಪಟ್ಟ ಚುನಾವಣೆ, ಯಾವುದೇ ಜಾತಿ ಮತ್ತೊಂದು ಯಾವುದೂ ಇಲ್ಲ ಇಲ್ಲಿ. ರಾಷ್ಟ್ರೀಯ ನಾಯಕರು ಯಾರಾಗಬೇಕು, ರಾಷ್ಟ್ರದ ಚುಕ್ಕಾಣಿ ಯಾರು ಹಿಡಿಬೇಕು, ರಾಷ್ಟ್ರ ಯಾರ ಕೈಯಲ್ಲಿ ಸುಭದ್ರವಾಗಿ ಸಂರಕ್ಷಿತವಾಗಿ ಅವ್ರ ಕೈಯಲ್ಲಿ ರಕ್ಷಣೆ ಇರ್ತದೆ, ಇದು ನಿರ್ಧಾರ ಆಗುವಂತ ಚುನಾವಣೆ. ನರೇಂದ್ರ ಮೋದಿ ಅವರು ಈಗಾಗಲೇ 10 ವರ್ಷ ಅಧಿಕಾರವನ್ನು ಮಾಡಿ ಇಡೀ ದೇಶದ ಜನರ ಒಂದು ವಿಶ್ವಾಸವನ್ನ, ಪ್ರೀತಿ ವಿಶ್ವಾಸವನ್ನು ತೆಗೆದುಕೊಂಡಿದ್ದಾರೆ. 10 ವರ್ಷದ ಹಿಂದೆ ನರೇಂದ್ರ ಮೋದಿ ಅವರು ಈ ದೇಶದ ಚುಕ್ಕಾಣಿ ಹಿಡಿಯುವ ಮುಂಚೆ ಯಾವ ರೀತಿ ಜನಪ್ರಿಯತೆ ಇತ್ತೋ ಅದೇ ಜನಪ್ರಿಯತೆ 10 ವರ್ಷದ ನಂತರ ಇವತ್ತು ನರೇಂದ್ರ ಮೋದಿಯವರಿಗಿದೆ, ನರೇಂದ್ರ ಮೋದಿಯವರಿಗಿದೆ. ಮತ್ತು ನರೇಂದ್ರ ಮೋದಿಯವರು ಬರೇ ನಮ್ಮ ದೇಶದ ಜನಪ್ರಿಯ ನಾಯಕರಲ್ಲ, ಇವತ್ತು ವಿಶ್ವದಲ್ಲಿ, ಜಗತ್ತಿನಲ್ಲಿ ಇತ್ತೀಚೆಗೆ ಒಂದು ಸಮೀಕ್ಷೆ ಆಯಿತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಕೆಲವು ಮಾಧ್ಯಮದವರು, ಕೆಲವು ಏಜೆನ್ಸಿ ಸಮೀಕ್ಷೆ ಮಾಡಿ ಜಗತ್ತಿನ ಹತ್ತಾರು ನಾಯಕರಲ್ಲಿ ಯಾರು ಜನಪ್ರಿಯ ನಾಯಕರಂತ ಸಮೀಕ್ಷೆ ಮಾಡಿದಾಗ ಇಡೀ ಜಗತ್ತಿನಲ್ಲಿ ನಂಬರ್ 1 ಜನಪ್ರಿಯ ನಾಯಕರು ಯಾರಂದ್ರೆ ಅದು ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರು. ಹೀಗಾಗಿ ಇವತ್ತು ನರೇಂದ್ರ ಮೋದಿಯವರ ಕಡೆ ಬಹಳ ಲಕ್ಷ್ಯ ಇದೆ. ಮತ್ತೆ ಈ ಚುನಾವಣೆ ನಡೀತದಲ್ಲ, ಲೋಕಸಭಾ ಚುನಾವಣೆ, ಇಡೀ ಜಗತ್ತು ನೋಡಕತ್ತಿದೆ. ಇಡೀ ಜಗತ್ತು ಮೋದಿಯವರು ಮುಂದೆ ಪ್ರಧಾನಮಂತ್ರಿ ಆಗ್ತಾರೋ ಇಲ್ಲೋ, ಯಾಕಂದ್ರೆ ಕೆಲವು ರಾಷ್ಟ್ರಗಳು ಸಂಚು ಮಾಡ್ಲಿಕ್ಕೆ ಹತ್ತಿದಾವೆ. ಚೈನಾ ನಮ್ಗೆ ಯಾವಾಗಲೂ ಸ್ಪರ್ಧೆ ಮಾಡುವಂತ ಚೈನಾ, ಅವ್ರು ಯಾವಾಗಲೂ ನೋಡ್ತಾ ಇದ್ದಾರೆ ಇಲ್ಲಿ ನರೇಂದ್ರ ಮೋದಿಯವರು ಎಲ್ಲಿವರೆಗೆ ಇರ್ತಾರೆ, ಅವ್ರು ಪ್ರಧಾನಮಂತ್ರಿ ಆಗಿರ್ತಾರೆ, ಚೈನಾಗೆ ಸ್ಕೋಪ್ ಇಲ್ಲ. ಮತ್ತು ಅಮೆರಿಕ ಆಗ್ಲಿ ಅಥವಾ ಇನ್ನಿತರ ಮುಂದುವರೆದ ರಾಷ್ಟ್ರ ಇದ್ದಾವಲ್ಲ, ಅವರೆಲ್ಲ ನೋಡ್ತಾ ಇದ್ದಾರೆ ಈ ಚುನಾವಣೆ ಏನಾಗ್ತದೆ ಅಂತ ಹೇಳಿ. ಇತ್ತೀಚೆಗೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಚೈನಾ ದೇಶ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಆ ತಂತ್ರಗಾರಿಕೆ ಮುಖಾಂತರ ಈ ಚುನಾವಣೆಯಲ್ಲಿ ಇವತ್ತು ಮೋದಿಯನ್ನು ಸೋಲಿಸುವಂತ ಪ್ರಯತ್ನ ನಡೀತಾ ಇದೆ ಅನ್ನುವಂಥದ್ದು ಪತ್ರಿಕೆಯಲ್ಲಿ ಬಂದಿತ್ತು. ಆದ್ರೆ ನಾನು ಹೇಳ್ತೀನಿ, ಯಾವುದೇ ದೇಶ ಯಾವುದೇ ತಂತ್ರ ಪ್ರತಿತಂತ್ರ ಏನೇ ಮಾಡಲಿ, ದೇಶದ ಜನ 140 ಕೋಟಿ ಜನ ಡಿಸೈಡ್ ಮಾಡ್ಯಾರ, ನಿರ್ಧಾರ ಮಾಡಿದಾರ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶ ನೋಡಿ, ಮೋದಿಯವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮುಂಚೆ ಆರ್ಥಿಕ ಪ್ರಗತಿಯಲ್ಲಿ ನಮ್ಮ ದೇಶ 8ನೇ ಸ್ಥಾನದಲ್ಲಿತ್ತು, 8ನೇ ಸ್ಥಾನ. ಇವತ್ತು 10 ವರ್ಷದಲ್ಲಿ 4ನೇ ಸ್ಥಾನಕ್ಕೆ ಬಂದದ, 4ನೇ ಸ್ಥಾನಕ್ಕೆ ಬರೀ 10 ವರ್ಷದಲ್ಲಿ. ಇನ್ನೊಂದು 2-3 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಬರ್ತೀವಿ, 3ನೇ ಸ್ಥಾನಕ್ಕೆ. ಇನ್ನು 10 ವರ್ಷದ ನಂತರ ಭಾರತ ದೇಶ ಇಡೀ ಜಗತ್ತಿನಲ್ಲಿ ಎಲ್ಲಾ ರಾಷ್ಟ್ರವನ್ನು ಮೀರಿ ನಂಬರ್ 1 ಸ್ಥಾನದಲ್ಲಿ ಬರ್ತೇವೆ, ನಂಬರ್ 1 ಸೂಪರ್ ಪವರ್ ಆಗ್ತೇವೆ. ಇದಕ್ಕೆ ಅಡಪಾಯಿ ಹಾಕಿದ್ದವರು, ತಳಪಾಯಿ ಹಾಕಿದವರು ಸನ್ಮಾನ್ಯ ನರೇಂದ್ರ ಮೋದಿ ಅನ್ನುವಂಥ ಮಾತಾಡ್ತೀನಿ. ನರೇಂದ್ರ ಮೋದಿ ನೋಡಿ ಯಾವ ರೀತಿ ಇವತ್ತು ಅಕ್ಕಪಕ್ಕದಲ್ಲಿ ರಾಷ್ಟ್ರಗಳು, ಪಾಕಿಸ್ತಾನ, ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ಅಲ್ಲಿ ಯುವಕರ ಒಂದು ವಿಡಿಯೋ ನೋಡಿದೆ ನಾನು. ಅದರಲ್ಲಿ ಮಾತಾಡ್ತಾ ಇದ್ರು ಏನಂದ್ರೆ, ನಮ್ಮ ಪಾಕಿಸ್ತಾನ ಆರ್ಥಿಕವಾಗಿ ತೊಂದರೆಯಲ್ಲಿದೆ, ಪಾಕಿಸ್ತಾನ ಅಂದಾದುಂದಿ ಸರ್ಕಾರದಿಂದ ಅಲ್ಲಿ ನಾಯಕರ ಕೊರತೆಯಿಂದ ಬಹಳಷ್ಟು ಅಧೋಗತಿಗೆ ಹೋಗಿದೆ. ಹೀಗಾಗಿ ಆ ಯುವಕರು ಮಾತಾಡ್ತಿದ್ರು, ನಮ್ಮ ನಾಯಕರಲ್ಲಿ ನಮಗೆ ವಿಶ್ವಾಸ ಇಲ್ಲ, ನಮ್ಮ ದೇಶ ಕುಸಿದು ಹೋಗ್ತದೆ, ಇವತ್ತು ಪಾಕಿಸ್ತಾನ ಏನಾದ್ರು ಉದ್ಧಾರ ಆಗ್ಬೇಕಾದ್ರೆ ಅದು ನರೇಂದ್ರ ಮೋದಿ ಅಂತ ನಾಯಕರಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು ಪಾಕಿಸ್ತಾನದ ಯುವಕರು ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ. ಹೀಗಾಗಿ ಇವತ್ತು ಇಡೀ ಜಗತ್ತಿನ ಗಮನವನ್ನು ಸೆಳೆದಂತ ವ್ಯಕ್ತಿ ನರೇಂದ್ರ ಮೋದಿ. ಹೀಗಾಗಿ ಕಾಂಗ್ರೆಸ್ ಅವರಿಗೆ ಟಾಲರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬೇರೆ ಪಕ್ಷದವ್ರಿಗೆ ಟಾಲರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದ್ ಕಡೆ ನರೇಂದ್ರ ಮೋದಿ. ಇನ್ನು ನಾವೊಂದು ಕೇಳ್ತೀನಿ, ಕಾಂಗ್ರೆಸ್ಸಿನ ನಾಯಕರು ಯಾರು? ನಾ ಇವತ್ತು ಹೇಳ್ತೀವಿ ನರೇಂದ್ರ ಮೋದಿ ನಮ್ಮ ನಾಯಕರು. NDA ಒಕ್ಕೂಟದವ್ರು ಹೇಳ್ತಾರ ನರೇಂದ್ರ ಮೋದಿ ನಮ್ಮ ನಾಯಕರು, ಅವರು ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ನಾವು ಹೇಳ್ತೀವಿ. ನಾ ಕಾಂಗ್ರೆಸ್ ಅವ್ರು ಕೇಳ್ತೀನಿ, ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ಇಂಡಿಯಾ ಒಕ್ಕೂಟಿದೆ, ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ಇಲ್ಲ, ಯಾರು ಹೆಸರಿಲ್ಲ, ಯಾರು ಹೆಸರಿಲ್ಲ, ಯಾರು ಹೆಸರಿಲ್ಲ. ರಾಹುಲ್ ಗಾಂಧಿ ಯಾರು ಒಪ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಆ ಇಂಡಿಯಾ ಒಕ್ಕೂಟದವ್ರು ಹೇಳಿದ್ರೆ ರಾಹುಲ್ ಗಾಂಧಿ ಒಪ್ತಾ ಇಲ್ಲ. ಇನ್ಯಾರು ಅಖಿಲೇಶ್ ಯಾದವ್ನ ಮಾಡ್ತಿರೋ ಅಥವಾ ಜೈಲಿನಲ್ಲಿರುವಂತ ಭ್ರಷ್ಟಾಚಾರದ ಆಪಾದನೆ ಇರುವಂತ ಸುರ್ಜೇವಾಲ್ನವ್ನು ಮಾಡ್ತಿರೋ, ಅಥವಾ ಮಮತಾ ಬ್ಯಾನರ್ಜಿ ಈಗಾಗಲೇ ಇಂಡಿಯಾ ಒಕ್ಕೂಟದಿಂದ ಹೊರಗೆ ಹೋಗ್ಬಿಟ್ಟಿದ್ದಾರೆ, ಇನ್ಯಾರು ಕ್ರೇಜ್ ಮತ್ತೆ ಇನ್ಯಾರು ಬೇರೆ ಯಾರನ್ನ ಶರದ್ ಪವಾರ್ ಮಾಡ್ತಿರೋ, ಕೇಜ್ರಿವಾಲ್ ಇವತ್ತು ಜೈಲಿನಲ್ಲಿದ್ದಂತ ಕೇಜ್ರಿವಾಲ್ ಅನ್ನು ನೀವು ಮಾಡ್ತಿರೋ? ಇದಕ್ಕೆ ಉತ್ತರ ಕೊಡಿ. ಇಲ್ಲ, ಉತ್ತರ ಕೊಡ್ತಾ ಇಲ್ಲ. ಇವತ್ತು ನಿನ್ನೊಬ್ಬರು ರಾಜ್ಯದ ನಾಯಕರು ಹೇಳ್ತಾ ಇದ್ದಾರೆ, ನಿಮ್ಮ ಪ್ರಧಾನ ಅಭ್ಯರ್ಥಿ ಯಾರಂತ ಅವ್ರು ಕೇಳಿದ್ರು. ಯಾರಿಗೆ? ಹರಿಪ್ರಸಾದ್ ಅವ್ರಿಗೆ ನಿನ್ನೆ ಟಿವಿಯಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು, ಅದು ಮುಂದೆ ಚುನಾವಣೆ ಆಗ್ಲಿ ರೀ, ಚುನಾವಣೆ ಆದ್ಮೇಲೆ ಡಿಸೈಡ್ ಮಾಡ್ತೀವಂತೆ. ಅಂದ್ರೆ ಇಲ್ಲಿ ಮೊದಲೇ ಹೇಳಕ್ಕೆ ಧೈರ್ಯನೇ ಇಲ್ಲ, ಯಾಕಂದ್ರೆ ಅವರಿಗೆ ವಿಶ್ವಾಸವಾಗಿದೆ. ಇತ್ತೀಚೆಗೆ ರಾಜ್ಯಸಭಾ ರಾಜ್ಯಸಭಾ ಅಧಿವೇಶನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಷಣ ಮಾಡುವಾಗ ಹೇಳ್ತಾರೆ, ಏನ್ರಿ ಮೋದಿಜಿಯವರೇ, ನಿಮ್ಗೆ 400 ಸೀಟ್ ಬಂದ್ಬಿಡ್ತಾವಲ್ಲ ಅಂತ ಅಂದ್ಬಿಟ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಾತಿನಿಂದ ಬಂದ್ಬಿಡ್ತದೋ. ಹೀಗಾಗಿ ಇವತ್ತು ಕಾಂಗ್ರೆಸ್ ಅವರು ವಿಶ್ವಾಸ ಕಳ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ದಿನ ದಿನಕ್ಕೆ ಇವತ್ತು ಬೆಂಬಲ ಜಾಸ್ತಿ ಆಗ್ತಾ ಇದೆ. ಎಲ್ಲ ಕಡೆ ಮೋದಿಯವರ ಅಲೆ ಬಿರುಗಾಳಿ, ಹೆಮ್ಮರವಾದಂತಹ ಗಾಳಿ ಇವತ್ತು ಬೀಸ್ಲಿಕ್ಕೆ ಚಾಲೂ ಮಾಡಿದೆ. ಇದು ಸುಂಟರ್ ಗಾಳಿಯಾಗಿ ಕಾಂಗ್ರೆಸ್ ಮತ್ತು ಎಲ್ಲರನ್ನೂ ಮನೆಗೆ ಕಳಿಸುವಂತಹ ಸುಂಟರ್ ಗಾಳಿ ಆಗ್ತದೆ ಮೋದಿಯವರ ಈ ಒಂದು ಹವಾ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.